ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನೋಡ್ರಿಪ್ಪ, ಇದು ಐತಿ ಗ್ಯಾರ್ವಿ ರೀ. ಆಮೇಲೆ ಕಡೆ ಕುರಾನ್ ಖಾನಿ ಐತಿ. ಸ್ವಲ್ಪ ನಾವು ಜಲ್ದಿ ರೆಡಿಯಾಗಿ ಹೋಗ್ಬೇಕಂದ್ವಿ, ಅಮ್ಮ ಮೀನಕ್ಕೆ ಹೋಗ್ಯಾರಿ. ಅವ್ರಿಗೂ ಮತ್ತು ನೀರು ಅದೆಲ್ಲ ಹಾಕಿ ಕೊಡೋದಿರೈತಿ. ಹಾಗಾಗಿ ಅವ್ರ ಸಂಬಂಧ ವೇಟ್ ಮಾಡೋದ್ರಿ ಈಗ. ಆಮೇಲೆ ಕಡೆ ನಾವು ಸ್ವಲ್ಪ ಸ್ನಾನ ಗೀನ ಎಲ್ಲ ಆತು, ದೇವ್ರ ದೀಪ ಅದೆಲ್ಲ ಹಚ್ಚಿದ್ವಿ ರೀ. ಆಮೇಲೆ ಕಡೆ ರೆಡಿ ಆಗಬೇಕು. ಆಮೇಲೆ ಮೀನು ಗೀನೆಲ್ಲ ಹಾಕಿದ ಮೇಲೆ ಸೀರೆ ಅದೆಲ್ಲ ಉಟ್ಕೊಂಡ್ರೆ ಆಯ್ತು ಇದ್ರ ಜೊತೆದು ಅಂತ ಅಂದು ಸುಮ್ಮನೆ ಆಗಿದ್ದು ನಾನು. ಮತ್ತು ಮದ್ವೆದು ಐತ್ರಿ ಇವತ್ತು. ಮದ್ವೆ ಮಧ್ಯಾಹ್ನ ಒಂದು ಮದ್ವೆ ಐತ್ರಿ. ಆ ಇನ್ವಿಟೇಷನ್ ಅದೆಲ್ಲ ಕೊಟ್ಟು ಹೋಗ್ಯಾರ. ಹಾಗಾಗಿ ಎಲ್ಲರೂ ಹೋಗ್ಲೇಬೇಕ್ರಿ ಅಲ್ಲಿ. ಇದನ್ನೆಲ್ಲ ಮುಂಜಾನೆದೆಲ್ಲ ಕುರಾನ್ ಖಾನಿ ಮಜ್ಲಿಸಿಂದ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ ರೀ. ಅಲ್ಲಿ ಮದ್ವೆ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತು ನೈಟ್ ಎಲ್ಲ ಅಡುಗೆ ಮಾಡಿದಿರತ್ರಿ ಅಲ್ಲಿ. ಯಾಕಂದ್ರೆ ಆಕಿ ಪಾಥ್ಯ ಇದು ಸಾಯಂಕಾಲ ಕೊಡಿಸ್ತಾ ಅಂತ್ರಿ. ಹಾಗಾಗಿ ಸಾಯಂಕಾಲನ ಅಡುಗೆ ಮಾಡಿದಿರತ್ರಿ. ಇವಾಗ ಆರೀಫ್ ಅದೆಲ್ಲರೂ ಎದ್ದಾರೆ, ಆಕಿ ಚಹಾ ಅದು ಮಾಡಾಕತ್ತಾಳ. ಮತ್ತು ಅನ್ನ ಸಾರು ಇದ್ದಿದ್ದೆಲ್ಲ ಬಿಸಿ ಮಾಡಾಕತ್ತಾಳ. ನಮ್ಮ ಮನೇಲಿ ಎದ್ದು ಕುಂತಾರ, ಚಹಾ ಬೇಕಂತ ಅರ್ಶಿಯ ಬಾಂಡೆ ತೊಳ್ಯಾಕತ್ತಾಳ. ಚಾ ಆತಮ್ಮ? ಇವಾಗ ನೋಡ್ರಿ, ಜನಾಬ್ರು ಹೋಗಿ ಅಲ್ಲಿ ಕುರಾನ್ ಮತ್ತೆ ಮುಗ್ಸಾಕ್ ಬಂದರು, ಬಂದಿಲ್ಲ ಅಂತೇಳಿ ಸರಿ ಫೋನ್ ಹಚ್ಚಿದ್ದು ಮಾಡಾಕತ್ತಾಳ್ರಿ. ಒಂದು ಅವಲಕ್ಕಿ ಮಾಡಾಕ, ಆಮೇಲೆ ಅವಲಕ್ಕಿದು ಗ್ರೇವಿ ಮಾಡಿ ಬುಟ್ಟಿ ಅದಾವ್ರಿ ಅಲ್ಲಿ ತೊಗೊಂಡು ಹೋಗಿ ಡಬ್ರಿ ಗಿಬ್ರಿ ಎಲ್ಲ ಅದ್ರ ಕಲ್ಸಾಕ ಬರತ್ತೆ ಅಂತ ಅದನ್ನ ತೊಗೊಂಡಿರಿ. ಬಾಳಿಗೆ ಒಂದು ಒಂದು ಇದು ಚಾದು ಗುಂಡಿ ತೊಗೊಂಡಿನಿ ರೀ. ಯಾಕಂದ್ರೆ ಆಕಿ ಸಾಮಾನೆಲ್ಲ ಅಲ್ಲಿ ಅದಾವ್ರಿ, ಹೋಗೋದು ಬರೋದು ಆಕಿಗೆ ತ್ರಾಸ ಆಗತ್ತೆ ರೀ. ಗಾಡಿ ತೊಗೊಂಡು ಹೋಗ್ಬೇಕು ಬರ್ಬೇಕಂದ್ರೆ ಅದಕ್ಕೆ ತೊಗೊಂಡು ಹೋಗಂಗೆ ಹೋಗಾಕತ್ತೀನಿ ರೀ ಈಗ ಇವನು. ಅಮ್ಮ ಬಂದ್ರಿ, ಅಮ್ಮ ಬಂದಮೇಲೆ ಮೀನು ಹಾಕಿಬಿಟ್ಟನ ಹೋಗಾಕತ್ತೀವಿ ನಾವು. ನೀರು ಕಾದವು ಆರಿಪದಲ್ರಿ, ಹಾಕಿ ಕೊಡ್ತೀನಿ ತಗೊಂಬ ನಾನು, ನೀವು ಹೋಗು ಅನ್ನಕತ್ತ ಅಪ್ಪ ಫೋನ್ ಹಚ್ಚಕತ್ತ ಅಂತಂದು ಹೋಗ್ತೀನಿ ರೀ. ಅರ್ಶಿಯ ಬರಾಕತ್ತಾಳ್ರಿ. ಅದು ಚಲೋ ಐತಲ್ಲ ಅರಿಪ? ಆಕಿ ಕಲರ್ ಚಂದ, ನಿನಗೆ ಆ ಕಲರ ಒಪ್ತೈತಿ, ನಿನಗೆ ಅದ ಇಷ್ಟ ಇತ್ತು. ಹಾಂ, ಈಗೀಗಿದ ಚಂದ ಆತು. ಹಾಂ, ಬಂದೀವಿ ನಾವು ಈಗ. ಜನ ಬಂದಾರ ನಮ್ಮ ಮನೆ ಕಡೆ ಜನ ಅವ್ರು ಬಂದು ಕುರಾನ್ ಖಾನಿ ಮಾಡಾಕತ್ತಾರ ನೋಡ್ರಿ. ಸಿಮ್ಮೋರವ್ವ ಪಾಪ ಸಿಮ್ಮೋರವ್ವ ಅಂತ ಬಡ್ಕೊಳಕತ್ತಿದ್ರು, ಬಾ ಚಾಚಿ ಜಲ್ದಿ ಹಾಲು ಕುಸೋದು ಅದೆಲ್ಲ ಮಾಡಿದ್ಮೇಲೆ ಚಾಯ್ ಕಿಡ್ಬೇಕು ಅಂತೇಳಂದು. ನಮ್ಮ ಹಜರತ್ ಅವ್ರು ಬಂದಾರ ನೋಡ್ರಿ ಇಲ್ಲಿ. ಇವಾಗ ಹಾಲು ಉಕ್ಸಾಕ್ ಬರ್ತೈತ್ರಿ, ಬೆಳಗ್ಗೆ ಜಲ್ದಿ ಆಗ್ಬೇಕೈತ. 10 ಗಂಟೆ ಒಳಗೆ ಆದ್ರೆ ನಡೀತಲ್ರಿ ಅದಿಲ್ರಿ.
الذين آمنوا وقالوا قلوبنا للذين
ಹತ್ತು ಅಂತ ನಸ್ರಿನ ಏನಾಗೈತೆ ನೋಡಿ, ಬಂದಾಗೈತೆ ನೋಡು. ಹತ್ತ. ಹ್ಞೂ ಹ್ಞೂ ಇವು ಜುಮ್ಕಿ ಹಂಗೆ ಇಟ್ಕೊಂಬಂದಿದ್ದೆ ಇವನ್ನ, ಹಾಕೊಳಕ್ಕಾಗಲ್ಲ ಅಲ್ಲಿ.
ಜಲ್ದಿ ಜಲ್ದಿ ಒಳಗೆ.
ಜಲ್ದಿ ಜಲ್ದಿ ಒಳಗೆ ಹಾಕೊಳಕ್ಕಾಗಲಿಲ್ಲ, ಹಾಗಾಗಿ ಇಲ್ಲಿ ಬಂದು ಹಾಕೊಳಕತ್ತೀನಿ ರೀ ಇವನ್ನ. ಈಗ ಮೊದಲು ಇದನ್ನ ಪೂಜೆ ಮಾಡ್ಬೇಕ್ರಿ. ಈಗ ಒಲಿದ ಹಾಲು ಉಕ್ಸೋದೈತಲ್ರಿ, ಇದನ್ನೆಲ್ಲ ಪೂಜೆ ಮಾಡಿ ಇದನ್ನ ಮಾಡ್ಬೇಕು. ನಮ್ಮ ರೇಷ್ಮಾ ಅಪ್ಪ ಬರ್ತೀನಿ ಅಂದ್ರಂತ, ಹಾಗಾಗಿ ನಮ್ಮ ಹೆಸರು ಹೋಗ್ಯಾಡ್ರಿ ಕರ್ಯಾಕ ಅಕ್ಕಿಗೆ ನಮ್ಮ ಅಪ್ಪಗ.
ಇದ್ರಾಗ
ಹಾ.
ನೋಡ್ರಿ, ಮಸ್ತ್ ಕೂತ್ಕೊಂಡು ಎಲ್ಲ ಬೋರ್ ಹಾಕ್ಸ್ಯಾರ, ನೀರ ನೀರು. ಈಗ ಗಂಧ ಅದು ಕಲಿಸಿಡ್ತೀನಿ ರೀ, ಹೂವು ಗಂಧ ಆಮೇಲೆ ಕಡೆ ಊದ್ಬತ್ತಿ ಅದೆಲ್ಲ ರೆಡಿ ಮಾಡಿಟ್ಬಿಡ್ತೀನಿ ರೀ ಒಂದು ತಾಟ್ನೊಳಗೆ. ಈಗ ಒಲಿ ಪೂಜೆರೀಗ ಈಗ ಹಾಲು ಉಗ್ಸೋ ಕಾರ್ಯಕ್ರಮ.
ಶಿವು ಹಾಲೇಕ
ಈಗ ಒಲಿ ಪೂಜೆ ಮಾಡಿ ಹಾಲು ಉಗ್ಸಿದ ಮೇಲೆ ಮುಂದಿನ ಕೆಲಸ ಈಗ ನಮ್ಮ ಅಪ್ಪ ಮಾಡತ್ತಾರೆ. ಅಲ್ಲೇ ಇಟ್ಕಮ್ಮ ಈಗ ಅದು ಹಾಲಿಂದ
ಇಲ್ಲಿ ಇಡ್ತೇನೆ, ಅಲ್ಲೇನು ಇಟ್ಕೊಲಿ?
ಆಧಾರ್ ರೀ.
ಸುಮ್ ಕುಂದ್ರ ನೀನು.
ಬಿ ಫಾತಿಮಾರ್, ಬಿ ಫಾತಿಮಾರ್ದ ಆಧಾರ.
ಏನದ? ಏ ಮಗ, ಅಂಗಾರದ.
ಇದು ನಮ್ಮ ಫ್ರೆಂಡ್ಸಿಗೆ ಗೊತ್ತಾಗಲ್ಲ, ಊದಿಗಿದ್ಯಾ ನಿನಗಂದ್ರ ಅಂಗಾರ.
ಅಂಗಾರ ರೀ.
ಹಾಂ, ಅಂಗಾರ ಅಂತ ನೋಡ್ರಿಪ್ಪ.
ಸಾಂಗ್ ಐತೆ ಅಂಗಾರೇಕ.
ನೋಡ, ನನ್ನ ಮಗ ಹಾಡು ಅಂತಾನ.
ಹಾಡು ಹೇಳ್ತಾವ್ರಿ ಸಿಮ್ಮರಿ.
कार की थैला कहीं खेलते जाने देखा जाओ, कौन बोले लेके जाओ
यहाँ
ಗಂಧ ಹಚ್ಚಪ್ಪ.
थैला वो अभी भांडे बाहर के अभी जाके भांडे बाहर पूरा बाहर थैला ले।
ಇದು ಇದನ್ನ ಹಚ್ಲೇ ನಾ ಕಡ್ಡಿ ಊದು ಕಡ್ಡಿ ಹಚ್ಕೊಡ್ತೀನಿ ಸ್ವಲ್ಪ. ಇದು ಮಾಡಂತೇಳ್ರಿ.
ಡಬ್ರಿ ಒಳಗೆ ಹಾಕ್ಬೇಕಿಲ್ ಬೇ ಅದನ್ನ.
ಹಾಲು ಹಾಕೋಣ ಊದು ಊದು ಕಡ್ಡಿ ಒಂದು ಬಿಡ್ರಿ.
ಎಲ್ಲಿ?
ನಸ್ರಿನ ಅದ್ರಾಗ ಹರಿದು ಹಾಕ್ಬಿಡು ಅವನ್ನ, ಹಾಲು ಹಾಕಿ ಇಡುವ ಒಂದು 5100 ರೂಪಾಯಿನ.
ನಾನ?
ಅಲ್ಲ, ಮಗಳು ನಾವೇ ಕಡನ.
ಇದು ನೀವು ಪಂಡಿತರು, ನೀವು
ಜನ ಜನ ಬರ್ನಿಲ್ಲ ಯಾಕ?
ಪಂಡಿತ್ರೆ ನೀವು?
ಹ್ಞೂ ಹ್ಞೂ ಪಂಡಿತರು ನಾವು.
ಹಾಂ, ಏನ್ರಿ ಅರ್ಶಿ ಇವ್ರು? ಹಾಂ, ಬಿಟ್ರೆ ಭಾಳ ಮಾತಾಡತ್ತಾರ.
ಹಾಂ, ಮತ್ತೇನು ಮಾಡ್ತಿದ್ವಿ?
ನಮ್ಮ ಮನ್ಯಾಗ ನಿಂತು ನಮಗ ಕೇಳತ್ತಾರಲ್ಲಿ.
ಯಾರು ಅದನ್ನ ಪೂಜೆ ಮಾಡಿರ್ತಾರ ಅವರ ಇಡ್ಬೇಕು.
ಓ
ಹಾಂ,
ಹಾಂ, ನಾನು ಇಡ್ತೇನೆ ಬಾರವ್ವ, ಏನು ದೊಡ್ಡ ಮಾತು.
ನೋಡುವ ನೋಡು ಅವ್ರನ್ನ.
ಎರಡು ಹರಿಲಿ ರೀ.
ಹಾಂ, ಎರಡು ಹಾಕಿ. ಯಾರು ಪೂಜೆ ಮಾಡಿರ್ತಾರ ಅವ್ರೇ ಇಡ್ಬೇಕಂತ.
ಹ್ಞೂ, ಏನು ದೊಡ್ಡ ಮಾತು ಬಾ.
ಚಲೋ, ಇದು ಒಳ್ಳೆ ಚಲೋ ಬಂತ್ರಿ. ಟ್ರೆಜರಿ ಇದು ಫ್ರಿಜ್ಜಿನ ಪೂಜೆ. ಇದಾತಂದ್ರ ಚಾ ಇಡ್ಬೇಕ್ರಿ, ಹಾಲು ಹೋಗ್ತಂತ ಹೇಳಿದ್ರ.
ಸೌಂಡ್ ಬರ್ಲಿಲ್ಲ. ಅದನ್ನ ಸ್ವಲ್ಪ ಸ್ವಲ್ಪ ವರ್ಷಕ್ಕೆ.
ಚಪ್ಪಲಿ ಮರ ಚಪ್ಪಲಿ ಮರ ಚಪ್ಪಲಿ ಮರ.
ಈಗ ಅವಲಕ್ಕಿ ಮಾಡೋಣ ಇದ್ರೊಳಗೆ ಅಲ್ಲಿ ಚಾ ಇಡ್ತ್ರಿ. ಅವ್ರು ಹೋಗೋದ್ರೊಳಗೆ ಒಂದು ಸ್ವಲ್ಪ ಪಟ್ಟನಂಗೆ ಮಾಡನ್ರಿ. ಈಗ ಅವ್ರದ್ದು ಓದೋದು ಮುಗೀತ್ರಿ. ನಾವೀಗ ಪಟ ಪಟ ಅನ್ಕೆ ಅಂದ ಅವಲಕ್ಕಿ ಮಾಡಬೇಕು. ನಮ್ಮ ಸುಮ್ಮನರದು ಬಂದ್ರಿ. ಮುಗೀತನ ಈಗ ಓದೋದಿಲ್ಲ.
ಮುಗ್ದೈತಿ, ಇದನ್ನ ಮಾಡೋಣ ಅಂತ.
ನಾಷ್ಟ ಕೊಟ್ಟು. ಇದು ನೋಡ್ರಿ, ಇವಾಗ ಹುಳಿ ರೆಡಿ ಆಗತ್ತ. ಅವಲಕ್ಕಿ ತೋರಿಸ್ಬಿಡನ್ರಿ. ಇದನ್ನ ಬಂದ್ ಮಾಡೋಕಾಯ್ತು ಅರ್ಷಿಯ.
ಇಷ್ಟ ಮಾಡೋದು ನೋಡಿ.
ಈಗ ಅವಲಕ್ಕಿದು ಹುಳಿನೂ ರೆಡಿ ಆತ. ಆಮೇಲೆ ಕಡೆ ಅವಲಕ್ಕಿ ತೋರಿಸಿದೆ ನಾನು. ಈಗ ಏನು ಅನ್ಕೊಂಡು ಹಾಕಿ ಕಲಿಸ್ಬಿಡನ್ರಿ ಇದನ್ನ. ಇವಾಗ ಅವಲಕ್ಕಿ ಎಲ್ಲ ಹಾಕಿ ಇಟ್ಟಿನ್ರಿ ಎಲ್ಲರಿಗೂ ಕೊಡಕ. ಬಂದ್ರೆ ಬಂದ್ರನಪ್ಪ ಜನ ಬಂದ್ರ?
ಇನ್ನೂ ಬಂದಿಲ್ಲ ನೀ.
ಬಂದಿಲ್ಲ.
ಆಹಾ.
ಅಲ್ಲೇ ಅಜ್ಜನ್ ಕೊಡಕ್ ಹೋಗ್ಯಾರ ಅವ್ರು.
ಹಾ.
ಹಂಗಾಗಿ ಅವ್ರು ಬರೋದ್ರೊಳಗೆ ಹಾಕಿಡ್ತೀನಿ ರೀ.
ಇಷ್ಟ ಆಗ್ಯಾವ ಏನೀಗ?
ಎಷ್ಟು ಜನ ಅದಾರ ಇಲ್ಲಿ ನೋಡೋಣ. ಮೆಸನ್ ರೆಡಿ ಅದೇ.
ಏನ್ ರೆಡಿ ಸಿಡಿ ಹಾಕಿನ ಅಷ್ಟ.
ಅಷ್ಟ ಸಾಕು.
ಕಸ ಹೊಡಿದ್ದು ನೆಲ ಒರ್ಸೋಬೇಕಾದ್ರೆ ಅದು ಗಾವ್ ಆಗಂಗಿಲ್ವಾ ಇದು? ಅದಕ್ಕ ಇದು ಮಾಡಿದ್ನಿ.
ಇರ್ಲಿ ಬಿಡಿ, ಇರ್ಲಿ, ಚಲೋ ಆತ.
ಚೆನ್ನಾಗೈತಲ್ಲ?
ಹಾಂ, ಮಸ್ತ್ ಆಗೈತಿ.
ಸೋಫಿಯಾರು ಅದಾರ ಬ್ಲೌಸ್ ಎಲ್ಲ.
ಹ್ಞೂ.
ಬಳೆಂದ ಇದೆ ಐತ್ರಿ ಪೂರಾ.
ಹ್ಞೂ, ಇಡು. ಇದು ಪಾತ್ರೆ ಕೊಡ್ಸಾಕು. ಹ್ಞೂ, ಕೊಟ್ಬಿಡು ಅವ್ರದ್ದು. ಆರಿಪ ಬಂದ್ರೆ वो ड्रेस पहन लेके आई क्या तो?
जादू कर ठहरना मौसम
मैं करता सर।
अच्छा ಅದೇ ಕಾರಿಪ, ಮಸ್ತ್ ಆಗೈತಿ.
उन चिले से जादू कर ठहरना देखो।
ಹ್ಞೂ, ಚಂದ ಆಗೈತಾ.
ये करे तो बंद करे
ನಮ್ಮ ಪರಿದಾಪನ ಬಂದಾರಿ, ಅಮ್ಮ ಬಂದರು. ಈಗ ಮಂಜಲಿಸ್ರಿ ಮತ್ತು ಕುರಾನ್ ಖಾನಿ ಮುಗೀತು ಈಗ.
ಕೆಂಚಲದ ಮಜಾ ಅಯ್ಯೋ.
ಅವ್ರ ದಾದಿ ತೋರ್ಸಾಕತ್ತಾಳ್ರಿ.
ಹೊಗ್ಗಮ್ಮ ನೋಡ್ಯಾಳ ನಮ್ ದಾದಿ.
ಹೊಗ್ಗಮ್ಮ ನೋಡ್ಯಾರ, ಇದು ನೋಡಿದ್ದಿಲ್ಲಲ್ಲ.
ಇದು ನೀವು ಹೊಗ್ಗಮ್ಮ ಇದು.
ಹಾಂ, ನೀವು ಹೊಗ್ಗಮ್ಮ ಅಂತ, ಹೊಸ ಹೊಗ್ಗಮ್ಮ.
ರೆಡಿಮೇಡ್ ರೆಡಿಮೇಡ್ ಹೋಗಾಮ ಇದು.
ರೆಡಿಮೇಡ್ ಹೊಗ್ಗಮ್ಮ ಚಂದ ಐತಿ.
ಹಾಂ,
ನನ್ ಮಗಳು ಬರ್ತಾಳ, ಹಿಂಗ ಮಾಡ್ಕೊಂಡು ನಿಂದಿರ್ತಾಳ.
ಹೌದು ವಾ, ಇವ ಹುಷಾರ್ ನೋಡು. ಮೊದ್ಲು ಮಗಳಕಿನ ಮೊದ್ಲು ನೀನ ಮಾಡ್ತಿದ್ವ, ಇನ್ನು ಮಕ್ಳಿಗೆ ಏನು ಹೇಳ್ತಿದ?
ಸುಮ್ಮಿರ ಜನತೆಗೆಲ್ಲ ಹೇಳ್ಬಾರ್ದಂಗ.
ಏ ನೀನ ಹೋಗು, ಎಲ್ಲಿ ಕೆಡ್ಸಿ ಕಿಡ್ಸಿ ನಿಂದಿರ್ತೇನ ಅದನ್ನ ಊರುಂಟ್ಲೆ ಅನ್ನಂಗೆ ಆಗೈತೆ ನನಗೆ. ಅಂಕ ಹೊಟ್ಟೆ ಮ್ಯಾತ್ ಬಿಡೈತಿ.
ಏನ್ಲಿವ ಬಂದು ಹೆಂಗ ಹೆಂಗ್ ಮಾಡತ್ತಾರಲ್ಲ ಇವ್ರು. ನಿನ್ ತಂಗಿಗೆ ಹೇಳಮ್ಮ.
ನೋಡ್ರಿ, ಮತ್ತೆ ನನಗೆ ಹೇಳ್ಬೇಕಂತ್ರಿ. ಹಾಂ,
ಹೇಳೋದು.
ಇಲ್ಲಿ ನೋಡ್ರಿ, ಪಾತ್ಯ ಕೊಡ್ಸಕೈತ್ರಿ ಈಗ. ಈಗ ನಮ್ಮ ಹಳೆಯರು ಇದಕ್ಕೆ ಹೋಗಿದ್ರಿಪ್ಪ, ಯಮ್ನೂರಿಗೆ ಹೋಗಿ ಅಲ್ಲಿ ಗೋಡೆ ಅದು ತೊಗೊಂಬಂದ್ರಲ್ಲ, ಅದನ್ನೆಲ್ಲ ಪಾತೆ ಮಾಡಿಸಿದ್ರಿ. ಈಗ ಅಲ್ಲಿ ಹೋಗಿ ಪಾತೆ ಮಾಡಿಸ್ಕೊಂಬಂದ್ರೆ ಹಾಂ ಚಲೋ ಆಯ್ತು ಬಿಡುವ.
ಇದೇ ಯಮ್ನೂರ್ಗ್ರಿ.
ಹೌದಾಳಮ್ಮ, ಯಮ್ನೂರ್ಗೆ ಹೋಗಿ ಬಂದ್ರು ನೋಡಿ ಈಗ ಅವರು.
ಇವ್ರು ಅದಾರ ನೋಡ್ ನಮ್ ಶೇರ್.
ಹ್ಞೂ, ನಿಮ್ಮ ಶೇರ್ ಅದಾರ ನೋಡಿ ಇಲ್ಲಿ.
ಚಾಚಿ, ನಮ್ ಶೇರ್ ಅದಾರ ನೋಡಿ.
ಮಸ್ತ್ ಅದಾರ ನಿಮ್ಮ ಶೇರ್.
ಹೋಗಂದ್ರೆ
ಅಡ್ಗೆ ಮನ್ಯಾಗ ಬಾಜುನ ದೇವ್ರ ಗುಣ ಮಾಡ್ಕೊಂಬಿಟ್ಟಾಳ್ರಿ ಈಕಿ.
ಅರ್ಶಿ ಐಮೆ.
ಅವ್ರ ತಂಗಿ ಹೇಳ್ತಾಳ್ರಿ, ಮ್ಯಾಗಿಂದ ಆಗಾಗ ಆಗಾಗ ಒರ್ಸ್ಕೊಂಬಿಡುವ ಅದು ಉದನ್ ಕಡ್ಡಿದ್ದು ಕರ್ರಗಾಗಿದ್ದ ಅಂತಂದು ಹೇಳಾಕತ್ತಾಳ್ರಿ.
ಇಲ್ಕಂದ್ರ ಅಕ್ಕಿಗೆ ಹಚ್ತೇನಲ್ಲ, ಅದಕ್ಕ ಹೆದರ್ತಾಳ ಆಕಿ.
ಮತ್ತೆ ಯಾವಾಗಾರ ಬಂದಾಗ ಒರ್ಸಕ್ಕೆ ಕಚ್ಚಿ ನಮ್ಮನ್ನ.
ये क्या हुआ ये?
ಇಡೋರು ಬರ್ಬರ್.
ಪಕಡೆ ನಿಯಾಜ್ ಮೇಲೆ.
ಆತು. ಇಲ್ಲಿ ಮತ್ತೊಂದು ಸ್ವಲ್ಪ ಅವಲಕ್ಕಿ ತೋರಿಸಿದೆ ರೀ ಎಲ್ಲರಿಗೂ. ಮತ್ತು ನಮಗೂ ನಾಷ್ಟ ಎಲ್ಲ ಬೇಕಾ. ಹುಷಾರು ನೋಡ್ರಿ ವಾ ನೀವು. ಈಗ ಚಾ ಬಿಸಿ ಇಡ್ಬೇಕ್ರಿ. ಬಂದ್ ಮಾಡಮ್ಮ ಅದನ್ನ, ಜಲ್ದಿ ಹತ್ಲಂದ್ ಬಂದ್ ಮಾಡ್ಬಿಡು. ಇದನ್ನ ಹಚ್ಚಾರಿಪ್ಪ ನೀನು, ಇದನ್ನ ಹಚ್ಚಿ. ಇವು ನೋಡ್ರಿ ಹತ್ತು. ಈಗ ಓದಾಕ ಕುಂದರ್ಸದ್ರಿ ಅವ್ರಿಗೆ, ಮಜ್ಲಿಸ್ ಓದಾಕ ಕುಂದಿರ್ತಾರೆ. ಇದು ಹಾಸ್ಮನಿಗೆ ಕಟ್ಬೇಕಲ್ಲ, ಅದಕ್ಕೆ ನಿನ್ನೆ ಕಟ್ತೀವ ಅಂತ ಹೇಳಿದ್ರೆ ಆಕಿ ಬ್ಯಾಡ ತಡಿ ಚಾಚಿ ನಾ ಕಟ್ಟನಂತ್ರಿ ಅಂತಂದ. ಹ್ಞೂ ಅಂತ ಬಿಟ್ವಿ. ಈಗ ನಮ್ಮ ಮಾವಲ್ ಬೇರೆ ಕಟ್ಟಾಕತ್ತಾರೆ. ಇಲ್ಲೊಂದು ಸ್ವಲ್ಪ ಕೆಲ್ಸಕ್ಕೆ ಬಂದ್ರಂತ್ರಿ, ಅವ್ರಿಗೊಂದು ಸ್ವಲ್ಪ ಚಾ ಕಿಟ್ಟಿನಿ, ಚಾ ಹಾಕಿ ಕೊಡನ್ರಿ. ಆಸ್ಮಾನಗಿರಿ ಮಸ್ತ್ ಆತ್ ಬಿಡುವ, ಚಂದ ಆತ. ಹಾಂ, ನಾವು ಹೂ ಕಟ್ಬೇಕಂದ್ರೆ ಮತ್ತೆ ಸುತ್ತೂಲಿ ಮತ್ತೆ ದಾರ ಕಟ್ಬೇಕಿತ್ತು. ಏಯ್ ಬಂದ್ ಮಾಡ್ರಿ. ಇದೀಗ ದಾರ ಅದ್ರಾಗ ಬಂದೈತಿ, ಉಲ್ಲಣ್ಣದ್ದಲ್ಲ ಅದ, ಚಂದಾಗೈತಿ.
ಅದು ಲೇಟೆಸ್ಟ್ ಮನೆಗೆ ಅಷ್ಟೇ ಸಿಗ್ತಾವ, ನಿಮ್ಮ ಮನೆಗೆ ಸಿಗಂಗಿಲ್ಲ.
ಹೌದನ? ಅಯ್ಯೋ ಇರ್ಲಿ ಇವ, ನಿನ್ನ ಮನ್ಯಾಗ ನೋಡಿ ಖುಷಿ ಪಡಕತ್ತೀವಲ್ಲ ನಾವು. ಮತ್ತೆ ಹಾ ನೋಡಲ್ಲ, ಲೇಟೆಸ್ಟ್ ಮನ್ಯಾಗ ಅಷ್ಟ ಇರ್ತಾವಂತ.
ನಿಮ್ಮ ಮನ್ಯಾಗ ಮಾಡ್ರಿ ಅವನ್ನ.
ಮಾಡಾನ ಮಾಡಾನ, ದುವಾ ಮಾಡ.
ದುವಾ ನಾವ್ ಮಾಡ್ತೇವೆ, ಬ್ಯಾಂಕ್ನವ್ರು ಮಾಡ್ಬೇಕು.
ಏ ಬ್ಯಾಂಕ್ನವ್ರು ಮಾಡ್ತಾರ ತಗೋ, ನೀವು ಮಾಡಿದ್ರಂದ್ರ ಕೊಡಂಗಿಲ್ಲ ಅಂದವ್ರು ಸಹಿತ ಕೊಡ್ತಾರ. ಮಕ್ಳು ದುವಾ ಇತ್ತು ಅಂತ ಹೇಳಿದ್ರ.
ದುವಾ ಬ್ಯಾಂಕ್ನವ್ರು ಮಾಡಿದ್ರ.
ಆಕೈತಿ, ಯಾಕಾಗಂಗಿಲ್ಲ.
ನೆಕ್ಸ್ಟ್ ನಮ್ಮ ಪರ್ಮಿಷನ್ ಮನೆಗೆ ನೋಡ.
ಹೌದನ? ಹಾಂ ಹಾಂ, ಪರಿನ್ ಚಾಚಿಯರ್ ಮನಿಗೆ ಏನು ಪರಿದ ಚಾಚಿ ಅನ್ನಕತ್ತೀಯ?
ಇಲ್ಲ, ಹೇಳೋಗೇನ. ನಮ್ಮ ಅಣ್ಣ ಹೇಳೋಗೇನ ಭಯ.
ಹಾಂ, ಇವ್ರು ಪರಿದ ಆಪರ್ತ ಹೇಳಿದನ್ನಿ. ಹಾಂ ಹಾಂ, ಏ ಕಟ್ತಾರ ಅವ್ರೀಗ ನೆಕ್ಸ್ಟ್ ಅವ್ರದ ಈಗ.
ये चाची क्या देखो ये क्या बनाया है ये?
बनाए तो खरीदी करने होना नहीं नोटा।
देखो नोटा भी आते जरा कांचना
ಹೂವಾಗ ಹೆಂಗ್ ಮಾಡ್ಯಾರ ನೋಡೋದು.
ಹ್ಞೂ, ಎಷ್ಟು ಐತೆ ನೋಡಪ್ಪ, ನಸ್ರಿನಂದಾರ ಇದು.
ಮದುವೆ ಕೊಟ್ಟದಂತದ.
ಇಲ್ರಿ, ಅವೆಲ್ಲ ಜಾಲ್ರಿ ಏನ್ ನೋಡ ಇಲ್ರಿ.
ಇವನ್ನೆಲ್ಲ ಸೆಟ್ ಅಮ್ಮ ತಗೊಂಬಂದ್ಬಿಡ್ತಾರ ಇಂಥವು. ಇನ್ನು ಮದ್ವೆಲಿ ಇರ್ತೇನ್ರಿ, ಅವಾಗ ತಗೊಂಬಂದು ಕೊಟ್ಬಿಟ್ಟಿರ್ತಾರ ಅವ್ರು. ಅದ್ ಹೆಂಗ್ ಕಟ್ಟಿರತ್ತೆ ಹಂಗ ಇಟ್ಟು ಕುತ್ಕೊಂಡ್ಬಿಡ್ತಾರ ಅವ್ರು.
ಗಾಡಿ ವಾಲೆ ಪಾಸ್ ಲೇ.
ಹಾಂ ಹಾಂ, ಮಸ್ತ್ ಆತು ಬಿಡುವ.
ಇದು ಒಂದೇ ಇದಾತಲ್ಲ.
अभी जल्दी नंबर नहीं लगा रहे ना सो इसका सना का अरीफा का नहीं तो अंका जरा दिसे।
ಇವಾಗ ಬಿಡೆ ತುಂಬದ್ರಿ, ಬಿಡೆ ತುಂಬಬೇಕು ಈಗ. ಕೊಬ್ಬರಿ ಹಚ್ಚಿಲ್ಲ, ಏನಿಲ್ಲ. ನಾವು ಇಷ್ಟೊತ್ತಂದ್ರೆ ನಾಷ್ಟ ಚಾ ಬಂದರಿ ಕೊಡೋದು ಮಾಡೋದು ಅದ ಆತ. ಈಗ ಬಿಡೆ ತುಂಬೋದು ರೆಡಿ ಮಾಡನ್ರಿ. ಇದ್ರಾಗಿತ್ತಂತ ಆಸ್ಮನ್ಗಿರಿ ನಸ್ರಿನ ಅದ್ರೊಳಗೆ ತೊಗೊಂಬಂದ್ರಂತ ಅಮ್ಮ. ಅದೇ.
ತಕೊಳ್ಳಿ ತಗೋ, ಒಳಗಡೆ.
ಹಾ, ಒಳ್ಳೆ ತಗೋರಿ ನಮ್ದು.
ನೋಡ್ರಿ.
ये भी उसके ऊपर बिछाने का देख भेजी थी।
ಅದ್ರ ಮ್ಯಾಗ ಹಾಸಾದ್ರಿ ಅದು.
अभी घर दूर।
ನಮ್ಮ ಹೀರಮ್ ಬಂದ್ರಿ, ಪರ್ವೀನ್ ಬಂದ್ಲ. ನಿಮ್ದಿಗೆ ಬಂತನ್ ಬಸ್? ಹೋದ್ಲಾ ಈಕಿ?
एक बजे तक।
ಸಾಲಿ ಹೋದ್ಲಾ? ಚಲೋ ಆತು. ಆಮಿ ಅಯ್ಯೋ ಅಯ್ಯೋ ಶುನುಮ್ಮ ಏ ಗುಂಡ ಹಿರಾಮ್ ಈ ಇಡ್ತಾಳೆ, ಕಾಲು ಇಡ್ತಾಳೆ.
गई
ಆಮ.
ನಾನಿ
ಈಗ ಬಿಡ ತುಂಬದ್ರಿ. ನಸ್ರಿನ 11, ಸೋಫಿಯಾನು 101. ಅಮ್ಮ, ಸೋಫಿಯಾನು 101 ತುಂಬೇಕು ನೋಡ್ರಿ. ಆಮೇಲೆ ಕಡೆ ಈಕಿ ನಸ್ರಿನ 11 ರೀ. ನಮ್ಮ ಮುಂತ ಅಪ್ಪನ ಬಂದ್ರಿ, ನಮ್ಮ ರೇಷ್ಮಾ ಅಪ್ಪರ ಅಕ್ಕ. ಸದ್ದಾವರ್ ಬರ್ಲಿಲ್ರಿ? ಬರ್ತಾರನ್ರಿ.
ನನೀಗ ಏನ್ ಮಾಡತ್ತಿ?
ಇದು ಪಾತ್ಯ ಕೊಡ್ಸೋದು.
ಹಾ.
ಮಂಜ್ಲಿಸಿಂದ ಪಾತ್ಯದ ಇದು ಕೊಡ್ಬೇಕಲ್ಲಿ.
ಎರಡೆರಡು ಡಬ್ಬಿ ಏನ?
ಒಂದ ಡಬ್ಬಿ, ಒಂದು ಡಬ್ಬಿ ಬೆಳಿಗ್ಗೆ ಕೊಟ್ಟಿತ್ತ.
ಹಾ.
ಇದೊಂದು ಡಬ್ಬಿ ಬಾಳೆಹಣ್ಣು, ಅಡಿಕೆ ಎಲ್ಲಿ ಸಂದಲಿಂದ ಕಲ್ಸಿಟ್ಟತ್ತಲ್ಲ ಮೇಲೆ ಗಂಧದ ಎಲ್ಲಿ ಐತದ?
ಎಲ್ಲೈತದ?
ಎಲ್ಲಿ ಇಟ್ಟಾರ? ಇಲ್ಲ ಐತ. ಎಲ್ಲಿ ಹೋತದ ನೋಡಂತ ಹೊರಗೆ ಏನ್ರ ಐತೇನು?
ಇಷ್ಟೆಲ್ಲ ಇಟ್ಟಾರ ನೋಡಿ ಈಗ ಹಿಂಗ.
ಇಲ್ಲಿ ಕೊಡೋಣ ಇದನ್ನ. ಇಲ್ಲಿ ಮಿಟ್ಟ ಖಾನ ಮಾಡ್ಬೇಕ್ರಿ. ಅದಕ್ಕೆ ಅಕ್ಕಿ ತೊಳೆದಿಟ್ಟೈತಿ. ಇಡೋದು ನಸರಿದ್ ಒಂದಿಟ್ಟು ತೊಳೆದು ಇಲ್ಲಿ ನೀರು ಹಾಕಿಟ್ಟೈತಿ. ಇಟ್ಬಿಡು. ಬಂದ್ರ ನಮ್ಮ ಈಗ ನಿಮ್ಮ ಚಿಗೋರ ನಸ್ರಿನ ಬಂದ್ರ ನಿಮ್ಮ ಪಪ್ಪ ಬಂದ್ರ ಅವ್ರ ಪಪ್ಪರು? ಹೌದಾ? ಹಾಂ ಹಾಂ, ಹೋಗ್ ಹೋಗು.
ತಡಿ.
ನಿಮ್ಮ ಪಪ್ಪರು ಬಂದ್ರ ಓದಾಕ ಕುಂದ್ರಸೈತಿ ನೋಡ್ರಿ.
ಅನ್ನಕ್ಕಿಟ್ಟೇನ ನೀ?
ಅನ್ನಕ್ಕಿಟ್ಟಿನಿ, ಚಾ ಕಿಡ. ನಿಮ್ಮ ಪಪ್ಪರು ಬಂದ್ರ ಬಂದ್ ಬಂದ್ ಕುಂದ್ರಾಕತ್ತಾರಲ್ಲಿ.
ಎಲ್ಲದಾರ ಅವ್ರ?
ಬಿಸಿ ಮಾಡೋದು, ಅಡ್ಗೆ ಮಾಡೋದು ಎರಡು.
ಹೇಳಾಕತ್ತಾಳ್ರಿ ಅವ್ರ ಚಿಗೋರಿಗ್ರಿ.
ನಮ್ಮ ಚಾಚಿಯವ್ರು ನೋಡ್ಸಿದ್ದೆ, ನಮ್ಮ ಮನೆಯವ್ರ ಅಕ್ಕಾರ.
ಹಾಂ, ಹೌದಮ್ಮ. ನಮ್ಮೂರರ್ದ ನೀ ಏನು ಪರಿಚಯ ಮಾಡಿಸ್ಕೊಡ್ಬೇಕಾಗಿಲ್ಲ, ನಮ್ಮೂರು ಅಂತೆಲ್ಲರ.
ಇಲ್ಲ, ನಮ್ಮ ಚಾಚಿಯರಲ್ಲ ಅದಕ್ಕ.
ಹೌದು, ಗೊತ್ತು.
ನಿಮ್ಮ ಊರನವ್ರ ಆದ್ರ ನಮಗ್ ರಿಲೇಷನ್ ಹೆಂಗ ಆಗ್ಬೇಕು ಹೇಳ್ಬೇಕಲ್ಲ ನಾನು.
ಹಾಂ, ಹೇಳ್ಬೇಕು.
ನಾನು ನಿಂದ್ರವಲ್ರಿ ಬಿಡುವಲ್ರಿ ಗಂಡ ಹೆಂಡತಿ.
ಇವ್ರ ಮನೆಯಾರ ಸಣ್ಣಾರಿ, ಎಲ್ಲಾರು ಉಳ್ಕಿದ್ರ ಎಲ್ಲಾರು ದೊಡ್ಡವರು.
ಎಲ್ಲಾರ್ಗಿಂತ ಇವ್ರ ಮನೆಯವ್ರ ಸಣ್ಣಾರ, ನಮ್ಮ ತಂಗಿ ಸಣ್ಣಕಿ.
ಸಣ್ಣಾರ. ಅವ್ರಕಿನ್ನ ಸಣ್ಣಾರ ಅದಾರಲ್ರಿ?
ಮನೆಯವ್ರಕ್ಕಿಂತ ಸಣ್ಣ.
ಸಣ್ಣರು. ಹಾಂ, ಜೇನಮ್ಮ. ಹೌದ್ರಿ, ಅವ್ರು ಸಣ್ಣಾರ ಅದಾರ. ಗಂಡು ಮಕ್ಳೊಳಗಂದ್ರೆ
ಗಂಡ್ಮಕ್ಳೊಳಗ ಈ ಯಜಮಾನ್ರ ಸಣ್ಣಾರ.
ಸಣ್ಣಾರ. ಈಗ ಅವರು ನಿಮ್ಮ ದೊಡ್ಡಕ್ಕವ್ರು ಎಲ್ಲಾರು ಬರತ್ತಾರೆ. ಬರ್ತಾರೆ.
ಚಾಚಿ, ನನ್ನ ಬಳಗ ದೊಡ್ಡದೈತಿ.
ಅಯ್ಯ, ಗೊತ್ತೈತ್ವಾ. ಎಷ್ಟು ಜನ ಹೇಳ್ಬಿಡು, ನಿನ್ನ ಬಳಗ ಎಷ್ಟು ದೊಡ್ಡದೈತೆ ಅಂತಂದು.
13 ಜನ ಅಲ್ಲ ಚಾಚಿ ನೀವು? 13 ಜನ, 3 ಜನ ಇಲ್ಲ.
ಹಾಂ.
5 ಜನ ಅತ್ತಂಗ್ಯಾರ, 5 ಜನ ಗಂಡ್ ಮಕ್ಳು, 10 ಜನ ಅದಾರ.
ಗಂಡು ಮಕ್ಕಳು 10 ಜನ ಅದಾರ. ಹಾಂ,
ನಮ್ಮ ಅತ್ತಿ ಫಂಕ್ಷನ್ ಗೊತ್ತಾಗ್ತದೆ.
ಹೌದು, ದೊಡ್ಡ ಫ್ಯಾಮ್ಲಿ ಐತ್ರಿ ನಸ್ರಿನಂದನ.
ನಾನು ಲಾಸ್ಟ್ ಟೈಮ್ ಮುದ್ದಿನ ಸೊಸೆ ನಾನು ಅವ್ರಿಗೆ.
ಹೌದು. ಹಾಂ, ಹಾಕ್ಲ್ರಿ ಸ್ವಲ್ಪ ಚಾ ಹಾಕ್ಲ್ರಿ. ಹ್ಞೂ, ಕೊಡ್ತೀನಿ ರೀ. ಅವ್ರಿಗೆಲ್ಲ ನಾಷ್ಟ ಚಾ ಕೊಟ್ಟಿವ್ರಿ. ಕೊಟ್ಟು ಈಗ ಇದು ಮಿಟ್ಟ ಖಾನ ಮಾಡಿದ್ರಿ ಇಲ್ಲಿ, ಸ್ವೀಟ್ ಖಾನ. ನಾ ಸ್ವಲ್ಪ ಮಾಡಕೈತೆ, ನಮ್ಮ ಚಿಗೋರದು ಭಾಳ ಜನ ಬರ್ತಾರೆ ರೀ ಚಾಚಿ, ಸ್ವಲ್ಪ ಜಾಸ್ತಿನ ಮಾಡಿರಿ ಅಂತಂದ ಜಾಸ್ತಿನ ಮಾಡಿಬಿಟ್ಟಿನಿ ನಾನು.
ಹ್ಮ್ ಹ್ಮ್
ಹ್ಞೂ, ಜಾಸ್ತಿನ ಮಾಡಿ ನೋಡುವ. ಅದೇನ ಇಷ್ಟ ಆತು ನೋಡು.
ನಮ್ಮ ಮಂದಿ ಸಾಲಂಗಿಲ್ಲದ, ನಮ್ಮ ಮಂದಿ ಭಾಳ ಐತಿ.
ಸಾಲಂಗಿಲ್ಲ. ಹಾಂ, ಅದಕ್ಕೆ ಸ್ವಲ್ಪ ಜಾಸ್ತಿನ ಹಾಕಿ ನೋಡು. ಇಲ್ಲ ತನ ಇಷ್ಟ ಮಾಡಿದ್.
ಈಗ ಅದನ್ನ.
ಹ್ಞೂ, ಅಲ್ಲೇ ಇಡ್ಬೇಕು ಪಾತ್ಯಮ್ ಕೊಡ್ಸೋ ಮುಂದನ, ಇದು ಓದೋ ಮುಂದನ ಇಡ್ಬೇಕೆಲ್ಲ.
ಹೌದನ?
ಮತ್ತು ಅವ್ರ ಪಪ್ಪು ತೋರ್ಸಕತ್ಲರಿ ಈಗ.
ಸುಮ್ಕುದ್ರ.
ಮತ್ತು ಅವ್ರ ಪಪ್ಪು ತೋರ್ಸಕತ್ಲರಿ.
ನೀ ಏನ ಮಾಡ್ತೀರಿ? ಇದೇನ್ ಇದೇನಂತ
ಹಾಂ,
ಸೀರೆ ನಮ್ಮ
ಕೇಳ್ತಿರ್ತಾರ.
ಮಸ್ತ್ ಐತ್ರಿ.
ಅಕ್ಕಾರ ಇದು ಕೊಟ್ಟಿದ್ದು, ನಿವೇದಿತಾ ಮೇಡಮ್ ಅವ್ರು ಕೊಟ್ಟಿದ್ದು ನೋಡ್ರಿ.
ಹೌದ್ರಿ, ನಿವೇದಿತಾ ಮೇಡಮ್ ಅವ್ರು ಕೊಟ್ಟಿದ್ರು ನೋಡ್ರಿ ಆಪಾಗ್ರಿ ಇದನ್ನ ಸೀರೆ ರೀ.
ಇವತ್ತು ಹುಟ್ಟೇವ್ ನಾನು.
ಹೌದ್ರಿ.
ಇನ್ನೊಂದು ಹುಟ್ಟಿಲ್ರಿಪ್ಪ, ಇನ್ನೊಂದು ಹುಟ್ಟಿಲ್ರಿ ನಾನು.
ಹಾಂ, ಇನ್ನೊಂದು ಯಾವ್ದು ಹೇಳ್ರಿ?
ಇವ್ರು ಕೊಟ್ಟಿದ್ರಿ, ಜೋಶಿ ಮೇಡಮ್ ಅವ್ರು ಕೊಟ್ಟಿದ್ರಿ.
ಮೇಡಮ್ ಅವ್ರು ಕೊಟ್ಟಿದ್ದು ಹುಟ್ಟಿಲ್ಲ.
ದೇವ್ರ
ಹೌದಪ್ಪ, ಊಟ
ಅವ್ರು ಕೊಟ್ಟಿಲ್ರಿ.
ತಗೊಂಡಿಲ್ರಿ?
ತೋರ್ಸ. ಹಾಂ,
ಇದು ಉಟ್ಕೋತೇನ್ರಿ ಅದನ್ನು.
ದೇವ್ರ ಕೊಂಡಿಲ್ಲ.
ತೊಗೊಂಡಿನ್ಮ.
ಹೌದಾ?
ಚಂದಾಗೈತೆ ನೋಡಪ್ಪ ಇದು ಮೆತ್ತಗೆ.
ಅದಕ್ಕೆ ಮೆತ್ತಗ ಚಲೋ ಐತಂದ್ರೆ ಇದನ್ನ ಉಟ್ಕೊಂಡ್ ಬಂದೆ ನಾನು.
ಏಯ್, ಮಸ್ತ್ ಐತಿ, ಸೂಪರ್ ಆಗೈತ್ರಿ.
ಚಲೋ ಆಗೈತ್ರಿ.
ನಮ್ಮ ಮೇಡಮ್ ಅವ್ರದ್ದು ಇದು ಭಾಳ ಚಂದ ಇರೋದು ಸೆಲೆಕ್ಷನ್.
ನಾನು ಬಂದಾಗ ಬಂದಾಗ ಎಲ್ಲಾರು ತೋರಿಸ್ತಿರ್ತಾನೆ, ನೀ ಸುಮ್ ಕುಂದ್ರ.
ನಾ ಹಿಂದ್ ಬಂದ್ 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 ತೊಗೊಂಡಿರ್ತೀನಿ, ಈಕೆ ಒಂದ್ ಅರ್ಧ.
ನೀ ಒಂದ್ ಬರೇ ಬಂದಂದ
ಏನಿಲ್ಲಪ್ಪ, ಸಣ್ಣ ಹುಡುಗ್ರನ್ನ ಸುಮ್ಮನೆ ಹೆಸರ್ದು ಹಿಂಗೆ ಹೋಗ ಹಿಂಗೆ ಮಾಡ್ತಾಳ್ರಿ, ಹಿಂಗೆ ಬರ್ತಾ ಹಿಂಗೆ ಮಾಡ್ತಾಳ್ರಿ.
ನಾವಲ್ವ.
ನನಗೆ ನೋಡಿ ನೋಡಿ ಸಾಕಾಗ್ಬಿಟ್ಟೈತ್ರಿ.
ಹೌದ್ರಾ?
ನಿನ್ನಿದ್ದ ಸುರ ಹಚ್ಕೊಂಡ್ರಿ.
ಹಾ, ಚಲೋ ಆತ್ ಬಿಡ್ರಿ.
ಹ್ಞೂ, ದೇವ್ರ ಗುಂಡ್ ತಗೊಂಡಿನ್ಮ ಬೆಳಗ್ಗೆನ.
ಅಲ್ಲ, ಈಗ ಫೋಟೋ ಐತಿ.
ಫೋಟೋ ಇಟ್ಟಿಯಲ್ಲ. ಹಾಂ, ಚಂದಾಗೈತಿ.
ನಮ್ ದೇವ್ರ ಕುದುರಿ.
ಹ್ಞೂ,
ಬ್ರಿಡ್ಜ್ भी नहीं आया.
ಹಾ, ಫ್ರಿಜ್ ಬೇರೆ.
ಫ್ರಿಜ್ ಆಯ್ತು ನೋಡ್ರಿ
वही देख लो सर,
ಮಸ್ತ್ ಐತೆ ಕುಕ್ಕರ್.
ದೊಡ್ಡದು.
मस्त है.
बड़े बड़े सामना।
ಏ, ಉಪ್ಪಿಟ್ಟು ತಿನ್ರೆ, ಉಪ್ಪಿಟ್ಟು ಚಾ.
ನಾವು ನಾಷ್ಟಾ ರೀ ಮಾಡ್ಕೊಂಡ್ ಬಂದ್ವಿ.
ಇರ್ತವ್ರಿ ಅಪ್ಪ, ತಿನ್ರ ಸ್ವಲ್ಪ.
ಅನ್ನ ಒಗ್ಗರಣೆ ಹಚ್ಚಿದ್ದೆ.
ಉಪ್ಪಿಟ್ಟು ಐತ್ರಿ, ಹಾಕೊಡ್ಲೇನ್ರಿ?
ಬ್ಯಾಡ್ರಪ್ಪ, अच्छा है.
ದೋನೆ को करने को
ये क्या?
ಸಾಸರ್.
ಎಲ್ಲ ಇಡೋದು ನೋಡ್ರಿ. ಹೆಚ್ಚು ಕಡಿಮೆ ಏನಾರ ಬಾಂಡ್ಯಾಲ್ ಜಗ್ಗ ಇದ್ದೊಂದು ಗಂಡ್ ಗಿಂಡ್ ಬೇಯ್ತಾನಂತಂದ್ರೆ ಅಲ್ಲಿ ಅದ್ರ ಹಾಕಿ ಹಿಂದಕ್ಕೆ ಸರಿಸಿಟ್ಟು ಅವ್ರ ಕಸಿದ ಮಾತು ಮಾಡ್ಕೊಳದ್ರಿ.
ಹಂಗೂ ಅನ್ರಿ ಅದು.
ಹಾಂ, ಹಂಗೂ ಐತ್ರಿ ಅದು.
ನಿಮ್ಮ ಮಕ್ಳು ಮತ್ತೆ ಹೇಳಕ್ ಬರಂಗಿಲ್ರಿಪ್ಪ, ಹೆಂಗ್ ಮಾಡ್ತಾರ.
ನಾವು ಹಂಗೆ ಕಲ್ಸೀವ್ರಿ ನಮ್ಮ ಮಕ್ಳಿಗೆ ರೀ.
ಅದ ಅದ ನಿಮ್ಮ ಮಕ್ಳು ಮತ್ತೆ ಹೇಳಕ್ ಬರಂಗಿಲ್ಲ, ಹೆಂಗ್ ಮಾಡ್ತಾರ ಹೆಂಗಿಲ್ಲ
ಹಾಂ, ನಮ್ಮ ಮಕ್ಳು ನೋಡ್ರಿಪ್ಪ ಹಂಗೆ ಕಲ್ಸೀವಿ.
फ्रिज भी मस्त बैठे,
ಅಂತ ಹೇಳಿ.
ಹಾಂ
फ्रिज मस्त है, ब्लैक है।
ಅಚ್ಚಾ ಅದ.
ಹಾಂ, ಮಸ್ತ್ ಐತಿ ಫ್ರಿಜ್, ದೊಡ್ಡದೈತಿ ಫ್ರಿಜ್.
ಮಸ್ತ್ ಐತಿ. ಕಾಯಿ ಪಕಡ್ನೆ ಕಾ ಕೈಸಾ ಐ ಸುಪಾರಿ
ಹ್ಞೂ,
ये नीचे का बेंड है
हाँ, नहीं रखा.
ಅಲ್ಲಿ ತೆಗಿಯಾಕ ಬರವಲ್ತ್ರಿ ಅದು,
इसका स्टैंड नहीं है।
ಬರವಲ್ತನ ತೆಗಿಯಾಕಲ್ಲ.
ಬರವಂತ್ರಿ ಅದ.
ಹ್ಞೂ,
रखा कि नहीं इसमें अंदर सामान है?
नहीं स्टैंड
ಇನ್ನೂ ಇಲ್ಲ, ಇಟ್ಟಿಲ್ರಿ.
नहीं क्या? रुको, छोड़ जाने.
ಐ ತಗಲ್ ತಗಲ್ ತಗಲ್. ಓಹೋ, ನೋಡ್ರಿಪ್ಪ.
मस्त है.
वो ऐसा है,
ಹ್ಞೂ, ಮಸ್ತ್ ಐತಿ.
क्वालिटी का देखो सभी मस्त है।
ಇವೇನು ಕೊಟ್ಟಾರ ಬಂದ್ಬಿಟ್ಟ ಇದ್ರೊಳಗೆ?
ಇದು ರೀ ಐಸಿಂದ ರೀ
ತತ್ತಿ ರೀ ಅವ, ತತ್ತಿ ಅದ.
ತತ್ತಿ ಇಡೋದನ ಅದು
ತತ್ತಿ ಹಿಡದಾಗ.
ನೈ ಪೋ, ತತ್ತಿ ಇಡೋದ.
ಹಾಂ ಹಾಂ, ಐಸ್ಕ.
ಐಸಿಂದ ಅಲ್ಲ ಐತಿ.
ಹಾಂ, ಇದು ಪೂರ ಇದ್ರದ, ಇದು ಐಸಿಂದ ಇದು.
ಕೆಳಗ.
ಐಸಿಂದ ಅದನ್ನ ತಗೊಂಡೋಗಿ ಅಲ್ಲಿ ಇಡ್ಬೇಕಿನ್ನ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
क्यूब्स
ಅದ ಕ್ಯೂಬ್ಸ್.
ಐಸ್ ಕ್ರೀಮ್ ಮಾಡ್ಕ್ಯಾದ ಹೊಡ್ಯದ ನೋಡ್ರಿ ನಸ್ರಿನ್ ರೀ.
उसमें है
ಹ್ಞೂ.
ओवन मस्त बड़ा है, छोड़ तेरा।
ಹ್ಞೂ, ಅವನ್ನ ನೋಡಲ್ಲ, ಅವನ್ ಎಂತ ದೊಡ್ಡದೈತಿ.
ಹಾಂ.
यहाँ ऐसा तो बैठता है। इसके बाजू
ಸಿಂಕ್ ಬರುತ್ತೆ ಅಂತ್ರಿ ಅಲ್ಲಿ ಕೆಳಗೆಲ್ಲ ಸೋಪಿನ ಪುಡಿ ಸೋಪು ಅವೆಲ್ಲ ಇಡವಂತ್ರಿ. ಬ್ರಷ್ ಗೀಸ್ ಏನಿದ್ರು ಹೊರಗೆ ಕಾಣ್ಲಾರ್ದಂಗೆ ಅಲ್ಲಿ ಒಳಗೆ ಇಡೋದಂತ್ರಿ ಅದು. ಐತಿ ಕನ್ನಡ ಹೇಳೋ ಒಂದು. ಅದು ಲೈಟ್ ನೋಡ್ಬೇಕ್ರಿ, ಮಸ್ತ್ ಐತಿ. ಅಯ್ಯಯ್ಯೋ ಅಪ್ಪೆ ಸುಟ್ರ ಅಂತ. ಹಿಂಗಿಡೋದು ನೋಡಿ ಕೆಳಗೆಲ್ಲ.
ये उठा उठा लगे।
ನೋವು ಆತ್ ಮತ್ತೆ ಆಕಿದ.
हाँ, नहीं नहीं मामा वो दिन भी बैठा था पकड़ में।
ಕೈ ತೆಗಿ ಮತ್ತ.
वही क्या?
ಇದು ಕುಸ್ತಿ ಇದೆ ಮತ್ತೆ.
ಕೆಳಗೆ ಕೈ ಇಡಬೇಡ್ರಿ ಹಗರ್ಕ. ಅದು ನೋಡಪ್ಪ ಲೈಟ್ ಹತ್ತದ್ರಿ, ಅದು ಎಷ್ಟು ಚೆನ್ನಾಗಿ ನೋಡ್ರಿ, ಮಸ್ತ್ ಐತಿ ನೋಡಪ್ಪ ಅದು.
नहीं, तीनवा का, तीनवा का।
वहाँ का लगे।
ಹಾಂ ನೋಡ್ರಿ ಎಷ್ಟು ಚೆನ್ನಾಗಿ ನೋಡ್ರಿ ಅದ. ಮತ್ತೆ ಇಲ್ಲೊಂದು ಐತಪ್ಪ, ಇಲ್ಲಿ ನಿಮ್ಮಿಂದ ಒಂದು ಐತಿ ನೋಡ್ರಿ.
ಹೌದು, ಇಲ್ಲೊಂದು ಐತೆ. ಹೌದು.
ಅಂತದೊಂದು ಐತ್ರಿ. ಅದೇನು ಹೆಸ್ರು ಅಲ್ಲಿ ಕೆಳಗೆ ಐತ್ರಲ್ಲ ಅದು?
ಅದು ಇದ್ರ ಅದ ಮೇಕಪ್ ಏನಾರು ಮಾಡ್ಬೇಕಾದ್ರೆ ಮಕ್ಕಳ ಮೇಲೆ ಸ್ವಲ್ಪ ಇದನ್ನ ಬೆಳಕು ಬೀಳಿ.
ಹಾಂ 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 ಬೆಳಕು ಬೀಳಿ ಅಂತಂದನದು.
ಬಳಕ್
नहीं नहीं, बोले तो ये लगा टाइम दिखता हूँ लगा चलो, दोनों बटन ऑन करो।
ಮಸ್ತ್ ಐತಿ. ಹಂಗಚ್ಚ. ಅವ್ರ ಚಿಗೋರು ಬಂದ್ರಿ ಮತ್ತೊಬ್ರಿ. ಅವ್ರು ಬೆಳಗ್ಗೆ ಬಂದ್ರಿ, ಈಗ ಇವ್ರು ಬಂದ್ರಿ. ಕೊಡಮ್ಮ ನಾಷ್ಟ ಕೊಡ ಅರ್ಶಿ ಅವ್ರಿಗೆ.
ನಾನಿ ಈಗೇನ್ ಮಾಡತ್ತಿ? ಮಾದ್ಲಿ.
ಮಾದ್ಲಿ ಮಾಡಕ್ಕಿದ ಹಿಟ್ಟು ನಾನು ಇಡ್ತೀನಿ. ಕೆಲಸ ಮಾಡಕ್ ಬರ್ತಾರ ಮತ್ತೀಗ. ಅದಕ್ಕೆ ಇದೊಂದು ಮಾಡಿ ಇಟ್ಬಿಟ್ರೆ ಚಿಂತಿರಂಗಿಲ್ಲ ಅದ್ರ ಸಲುವಾಗಿ.
ಹೌದೇನಾ? ಜಲ್ದಿ ಜಲ್ದಿ ಮಾಡ್ಕೋ.
ಹ್ಞೂ ಜಲ್ದಿ ಮಾಡ್ತೀನಿ ನೋಡ್ರಿ, ಕಿನ್ನ ಜಲ್ದಿ ಮಾಡ್ಕೊಂಬ ಅಂತ. ಭಾಳ ಬೇರಿಕೆದಾರ ನಿಮ್ಮ ಸಸಿ ರೀ.
ಎಲ್ಲಾರು ಚಾ ಕುಡತಾರ್ರಿ. ಚಾ ಬಿಸ್ಕಿಟ್, ಚಾ ಬಿಸ್ಕಿಟ್, ಎಲ್ಲಾರು ಚಾ ಬಿಸ್ಕಿಟ್.
ಒಂದು 5 ನಿಮಿಷ.
ಆತಾ?
ನಾನು ಸ್ವಲ್ಪ ಚಾ ಕುಡಿತೀನಿ.
ಹಾ, ಕುಡಿ ಕುಡಿ ಜಲ್ದಿ.
ಆದ್ರ ಕೆಳ ಹೊರಗೆ ಇನ್ನೂ ಬೇಕು ಚಾ ನಸ್ರಿನ? ನಸ್ರಿನ ಇನ್ನೂ ಬೇಕನ ಹೊರಗೆ?
ಬೇಕೇನ ತಡ್ಲೆ.
ಅದು ಬಿಸಿ ಐತೆ, ಹಾಕ್ಬಿಟ್ಟು ಹಂಗ ಮೊದಲಿಗೆ. ಏ ಹೆಂಗಾಗೈತ್ರಿ ಜರ ಚಾ? ಹೆಂಗೈತ್ರಿ ಅಪ್ಪ ಚಾ? ಎಲ್ಲಕ್ಕೆ ಹಾಕಿ ಚಾ ಮಾಡೀನ್ರಿ. ಹೆಂಗಾಗೈತಿ? ಸೂಪರ್ ಆಗೈತೆ, ಚಲೋ ಆಗೈತ್ರಿ ಅಪ್ಪ ಮಂದ ಕೈ. ನಮ್ಮ ಅಪ್ಪ ಮತ್ತೊಂದು ಮುಂದೆ ಹೆಜ್ಜಿನ ಹೋಗ್ತಾರಿ ಅವ್ರು ಹೇಳಕ ನಾವಲ್ಲ ನಾನು ಅಂತಂದ್ರಿ.
ಸೀಕ್ರೆಟ್ ರೆಸಿಪಿ ಕಳಿಸ್ಬೇಕು ನೋಡಿ, ಸೀಕ್ರೆಟ್.
ಸೀಕ್ರೆಟ್ ರೆಸಿಪಿ ಅದಿಲ್ಲ, ಹೇಳ್ತೀನಿ ತಗೋ ನೆಕ್ಸ್ಟ್. ಇದ್ರೊಳಗೆ ಬಿಡ್ತೀನಿ ಅಂತ ವಿಡಿಯೋದೊಳಗೆ. ಇವತ್ತು ಬಿಡಕ್ಕೆ ಆಗಿಲ್ಲ ಅದನ್ನ ವಿಡಿಯೋದೊಳಗೆ ಬಿಡ್ತೀನಿ ಅಂತ ನೆಕ್ಸ್ಟ್. ಸನ ಹೆಂಗಾಗೈತೆ ಚಾ? ಮಸ್ತ್ ಆಗೈತೆ. ಈಗ ಸ್ವಲ್ಪ ರೆಸ್ಟ್ ಬಿಟ್ಟಾರಿ ಚಾ ಕುಡಿಯಾಕ್ರಿ. ಮತ್ತೆ ಚಾ ಕುಡ್ದು ಹೋಗ್ತಾರೆ ಆಮೇಲೆ ಕಡೆ. ಮುಗೀತನ್ನ ಜರ ಈಗ ಐತೇನ್ರಿ? ಹಾಂ ತಗೋರಿ, ನಿಮ್ಗೆಲ್ಲರಿಗೆ ಯಾವ್ದಾದ್ರು ನನಗೊಂದು ಕೊಡ್ರಿ ಚಾ. ಏನೋ ಚಲೋ ಐತೆ ಚಲೋ ಐತೆ ಅನ್ನಕತ್ತಾರ, ನಾನು ನೋಡ್ತೀನಿ.
ಬಡೇಮಿ, ಇದೇನ್ ಮಾಡತ್ತೀರಿ?
ಓಮ್ಮ.
ಮಲಿದಾ?
ಮಲಿದಮ್ಮ.
ಮಲಿದಾಗ ಏನಿದೆ?
ಮಲಿದ ನೋಡಿ ಈಗ. ಆ ತನಿಗಲ್ಲಿ ಓದೋದ.
ಹಾ, ಇನ್ನೂ ಓದಾತಾರ.
ಇಲ್ಲ ಇಲ್ಲ, ಇದು ಮಂಜ್ಲಿಸ್ ಮುಗಿರ್ಬೇಕು.
ಹಾ, ಮಂಜಸ್ ಮುಗ್ದೈತಿ. ಅವನ ಆತದನ್ನ ಓದಾತಾರ ಇನ್ನು.
ಅಥವಾ ನಿಮ್ ಸಣ್ಣ ಅಪ್ಪನ ಕೊಡಕತ್ತಾಳ.
ಏನ್ ಬಡೇಮಿ? ಹಾ.
ನಿಮ್ ಸಣ್ಣ ಅಪ್ಪ ಅಂದ್ರೆ ಗೊತ್ತಾಗ್ಬೇಕು ನಿಮ್ಗ.
ಹೌದು. ಗೊತ್ತಾಗತೈತಿ.
ಹಾ, ನಿಮ್ಮ ಸಣ್ಣ ಅಪ್ಪನ ನಿಂತಾಳ ಇಲ್ಲಿ. ಆ ಚಾಚಿ ಇದು ಮಾಡ್ಕೊಡಕತ್ತಾಳ, ಹುಳ್ಳಿ ಮಾಡ್ಕೊಡತ್ತಾಳ. ಸಣ್ಣ ಅಪ್ಪ ತಟ್ಕೊಡಕತ್ತಾಳ ಅವನ್ನ. ಎಲ್ಲಾರು ಕೇಳಾಕತ್ತಾರ, ಹಾಯ್ ಹೇಳಿಸ್ರಿ ಅಂತಾರ. ಯಾವಾಗ ಹೇಳ್ಬೇಕ್ರಿಪ್ಪ ಆಕಿ ಹಾಯ್ ರೀ, ಹಾಯ್ ಹೇಳ.
ಹಾಯ್ ರೀ, ಹಾಯ್ ಜನರೇ. ನನ್ ಸೌಂಡ್ ಅಷ್ಟ ಬರ್ಲಿ ರೀ. ಹಾಯ್ ಜನರೇ.
ನಮ್ಮ ವೃಂದಾ ಮೇಡಮ್ ಅವ್ರು ಹಾಯ್ ಹೇಳಿಸ್ರಿ, ಅವ್ರು ಹಾಯ್ ಹೇಳಿಸ್ರಿ ಎಲ್ಲರನ್ನ.
ಎಲ್ಲರಿಗೂ ಹಾಯ್ ರೀ. ಎಲ್ಲರೂ ಆರಾಮಾಗಿದ್ದೀರಿಲ್ಲ? ನಾವಂತರೂ ಮದುವೆ ಆದ್ಮೇಲೆ ಬಹಳ ಸಂತೋಷದಿಂದ ರೀ. ನಿಮ್ಮೆಲ್ಲರ ಆಶೀರ್ವಾದದಿಂದ ಚಲೋ ಗಂಡ, ಅತ್ತಿ, ಮಾವ ಸಿಕ್ಕಾರ್ರಿ. ಆರಾಮದ ನೋಡ್ರಿ.
Very good, very good Safiya, thank you ನಮ್ಮ ಫ್ರೆಂಡ್ಸ್ ಕಡೆಯಿಂದ. ಈಗ ಓದೋದು ಮುಗೀತ್ರಿ, ಸಲಾಮ್ ಹೇಳಕತ್ತಾರ ಈಗ. ಇಲ್ಲಿ ನಮ್ಮ ಅಪ್ಪ ಮಾತು ಇದು ಮಾಡಕತ್ತಾರೆ. ಆ ಥರ ಅವ್ರು ಸಣ್ಣ ಮಾಡಿಟ್ನಿ ಅಂದ್ರೆ ಮಿಕ್ಸಿ ಹಾಕಕ್ಕೆ ಬರತ್ರಿ. ಈಗ ಅರ್ಶಿಯ ಮೆಣ್ಸಿನ್ಕಾಯಿ ಹುರಿಯಕತ್ಲರಿ, ಮೆಣ್ಸಿನ್ಕಾಯಿ ಹುರಿಯೋದೈತ್ರಿ. ನಮ್ಮ ಸಾನಿಯಾ ನಾಷ್ಟ ಮಾಡಿದ್ಲಂತ್ರಿ, ನಾಷ್ಟ ಮಾಡಕತ್ತಾಳ್ರಿ. ಚಾ ಬಿಸಿ ಉಪ್ಪಿಟ್ಟು ಒಂದಿಂತಂದು ಇಷ್ಟು ರೀ. ಇವರು ಅವ್ರ ಚಿಗೋರ್ ನೋಡ್ರಿ, ನಮ್ಮ ನಸ್ರಿನ ಚಿಗೋರ್ ದೊಡ್ಡವ್ರು ಇವರು. ಆರಾಮಿದ್ರ್ಯಾ? ಆರಾಮಿದ್ರ್ಯಾ? ನೀವು ಆರಾಮಿದ್ರ್ಯಾ ಅಮ್ಮ? ಹೌದನ್ರಿ? ಹಾಂ ಹಾಂ, ಚಲೋ ಆಯ್ತು ಬಿಡ್ರಿ. ಹಾಂ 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 ಹಾಂ, ನೀವ ದೊಡ್ಡವ್ರಿ. ಹಾಂ, ನಿಮ್ಮ ಇವ್ರು ಬಂದಾರ, ತಂಗ್ಯಾರ ಬಂದಾರ ಇಬ್ರು ರೀ. ಹಾಂ, ಬಂದಾರಿ. ಇದು ಹೊಸ ಮನೆಯಾಗಿನ ಮೇಲೆ ಬುತ್ತಿ ತೊಗೊಂಬರ್ಬೇಕಂತ್ರಿಪ್ಪ. ನಮ್ಮ ಚಿಗೋರ್ ಆದಾರ, ಹಾಗಾಗಿ ಅವ್ರು ಚಿಗೋರ್ ಒಟ್ಟು ಬುತ್ತಿ ತೊಗೊಂಬರಾಕತ್ತಾರ ಇವತ್ತು. ಡಬ್ಬಿ ಕಟ್ಕೊಂಡು ಕಟ್ಕೊಂಡು ಬರಾಕತ್ತಾರ ನೋಡ್ರಿ. ಈಗ ಇವ್ರು ಬಂದಿದ್ದು ಬುತ್ತಿ ಇದು ಆಗಲೇ ಇಬ್ರು ಬಂದಿದ್ರಿ, ಅವ್ರದ್ದೆಲ್ಲ ಅವ್ರದೊಂದು ಅವ್ರದೊಂದು ಬ್ಯಾಗ್ ಎಲ್ಲರೂ ಕಟ್ಕೊಂಡು ಕಟ್ಕೊಂಡು ಬರಾಕತ್ತಾರೆ ಅವ್ರು ನೋಡ್ರಿ. ಹಾಗಾಗಿ ನಾವೀಗ ಅಡುಗೆ ಏನು ಮಾಡಲಿಲ್ಲ. ಮತ್ತು ಅವರ ಜಗ್ಗಷ್ಟು ತೊಗೊಂಬರಕತ್ತಾರೆ, ಮತ್ತು ನಾವು ಅಡುಗೆ ಎಲ್ಲಿ ಮಾಡ್ದಂತಂದು ಮಾಡಲಿಲ್ಲ. ಈಗ ಬುತ್ತಿ ತೊಗೊಂಬರ್ತಾರಪ್ಪ ಹೊಸ ಮನ್ಯಾಗಿನ ಮೇಲೆ ಚಿಗೋರೆಲ್ಲರೂ ಬುತ್ತಿ ತೊಗೊಂಬರ್ತಾರೆ. ಅವ್ರ ಚಾಚಿಯರು ಎಲ್ಲರೂ ಬುತ್ತಿ ತೊಗೊಂಬರತ್ತಾರ ಇವತ್ತು. ನಸ್ರಿನವ್ರ ಚಾಚಿಯರ್ರಿ ಎಲ್ಲರೂ ಕಟ್ಕೊಂಬರತ್ತಾರ ನೋಡ್ರಿ. ಈ ಮೂರು ಜನ ಆತು ನೋಡ್ರಿ ಬರೋದ್ರಿಂದ ಅವ್ರು. ಹಾಂ ಹಾಂ ರೀ, ಅವ್ರ ಚಾಚಿ. ಹ್ಞೂ ರೀ. ಈಗ ಇಲ್ಲಿ ನೋಡ್ರಿ, ಹರಿಪ ಓದೋದು ಮುಗೀತಾ? ಹ್ಞೂ, ಈಗ ಪಾತ್ಯನ ಪಾತ್ಯನ ಆತನ ಊಟಿ ತುಂಬದನ್ರಿ ಈಗ.
ಶೀರ್ ಹಾಕ್ತೀಯ? ಶೀರ್.
ಇಲ್ಲಿ ನೋಡ್ರಿಪ್ಪ, ನಾನು ಇದನ್ನ ಹಾಕಕತ್ತೀನಿ ಮಲಿದ್ರಿ. ಓದೋದು ಮುಗಿತಮ್ಮ? ಉಡಿ ತುಂಬಿದ್ರ? ಉಡಿ ತುಂಬಿದ್ರ ನೋಡ್ರಿಪ್ಪ. ಓದಿದ್ಲಲ್ರಿ ಯಾರಿಪ್ಪ ಮಂಜಲಿಸ್ರಿ, ಆಕಿ ಉಡಿ ತುಂಬದ್ರಿ. ಪುಪ್ಪಕ್ಕೆ ಯಾಕರಿ? ಪುಪ್ಪಗೆ ಉಡಿ ತುಂಬಿದ್ದು ಕಟ್ಟಿಡ್ರಾಕತ್ತಾರಂತ್ರಿ ಅವರು. ಸಣ್ಣಗೆ ಸಣ್ಣಗೆ ತುಂಬಿದ್ರನ್ರಿ. ಹಾಂ, ಚಲೋ ಆಗ್ತದೆ. ಇನ್ನೊಂದು ಸ್ವಲ್ಪ ಐತಿ ನಮ್ದು ಇದು ಹಾಕೋದು, ಇದನ್ನ ಇಷ್ಟು ಹಾಕಿ ಮುಗಿಸ್ಬಿಡೋಣ. ಅರಿಪ ಹಾಕ್ತೇನೆ ನಮ್ಮ ಮನೆ ಒಂದಿಟ್ಟು. ನೀ ಸಕ್ಕರೆ ಹಾಕಂತ ನಾನು ಇದನ್ನ ಹಾಕ್ತೀನಿ. ಹಾಂ, ಈಗ ಇಲ್ಲಿ ಸಕ್ಕರೆ ಪುಡಿ ಹಾಕಿದೆ. ಮೆಣ್ಸಿನ ಖಾರ ರೀಪ ಇದು. ಲಾಸ್ಟಿಗೆ ಹಸೆ ಖಾರ ಹಾಕೋದ್ರ ಬಂದ್ರೆ ಘಾಟ್ ಎದ್ದು ಬಿಡ್ತಿರೋದು, ಅಷ್ಟು ಖಾರ. ಕೊಡಮ್ಮ ನಂದು ಬಿಡೋಣ ಹರ್ಷ. ಬಿಡ ತಿಂದ್ರಪ್ಪ ನೀವು ತೊಗೊಂಡ್ರ. ಮೆಣ್ಸಿನ್ಕಾಯಿ ಅದು ಘಾಟ ಭಾಳ ಘಾಟ. ಕೊಡಮ್ಮ ಒಂದು ಹರ್ಷಿ ನಂಗೆ. ನಮ್ಮೂರಿಗೆ 5 ಜನದ್ದು ಬಿಡ.